ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ತಿಳಿಸಿ, ಮಾತೃ ಹೃದಯಕ್ಕೆ ಹೆಸರಾದಂಥ ಮಳವಳ್ಳಿ ಪಟ್ಟಣದ ಶ್ರೀ ವಿಶ್ವಗುರು ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ಗೌರವಾನ್ವಿತ ಅಧ್ಯಕ್ಷರೇ ಮತ್ತು ಆಡಳಿತ ಮಂಡಳಿಯ ಎಲ್ಲ ಸದಸ್ಯರೇ, ಕನ್ನಡ ಮಾಧ್ಯಮ ಲೋಕದ ಮೊಟ್ಟ ಮೊದಲ ಮಹಿಳಾ ಸಂಪಾದಕಿ ಮತ್ತು ಸಹೋದರಿಯಾದಂಥ ರಿಪಬ್ಲಿಕ್ ಕನ್ನಡ ಟಿವಿ ಚಾನೆಲ್ನ ಶೋಭಾ ಮಳವಳ್ಳಿಯವರೇ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಎಲ್ಲರಿಗೂ ನನ್ನ ಶರಣ ಶರಣಾರ್ಥಿ. ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಬಸವಣ್ಣನವರ ಮಾತಿನಂತೆ ವಸುದೈವ ಕುಟುಂಬಕಂ ಈ ಮೇಲ್ಕಂಡ ವಚನದ ಅಮೃತವಾಣಿಯಂತೆ ಇಡೀ ಜಗತ್ತನ್ನು ಒಂದು ಕುಟುಂಬದಂತೆ ಕಂಡ ಮಹಾನ್ ದಾರ್ಶನಿಕ ಅಣ್ಣ ಬಸವಣ್ಣ. ಈ ಮೇಲ್ಕಂಡ ವಚನವು ಮನುಷ್ಯರನ್ನು ಜಾತಿಯ ಆಧಾರದಲ್ಲಿ ವಿಂಗಡಿಸದೆ ಎಲ್ಲರೂ ಸಮಾನರು ಎಂದು ಬೋಧಿಸುತ್ತದೆ. ಬಂಧುಗಳೇ, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಎಂಬ ಸಮತಾ ಸಮಾಜದ ಕನಸನ್ನು ಕಂಡು ತನ್ನ ಕಾಲದಲ್ಲಿ ಕಟ್ಟಿ ಸಾಧಿಸಿ ತೋರಿಸಿದವರು ನಮ್ಮ ಬಸವಣ್ಣ. ಜಗಕ್ಕೆ ಜ್ಞಾನದ ಜ್ಯೋತಿಯಾಗಿ ಬೆಳಕನ್ನು ನೀಡಿದವರು ಭಕ್ತಿ ಭಂಡಾರಿ ಬಸವಣ್ಣ. ಇಡೀ ಮಾನವ ಕುಲಕ್ಕೆ ಕಾಯಕವೇ ಕೈಲಾಸವೆಂದು ಹೇಳಿ ಕಾಯಕದ ಮಹತ್ವವನ್ನು, ಅದರ ಪರಿಮಿತ ಶಕ್ತಿಯ ಪರಿಚಯವನ್ನು ವಿಶ್ವಕ್ಕೆ ಸಾರಿದ ಈ ಮಹಾನ್ ಚೇತನ. ಇಡೀ ವಿಶ್ವಕ್ಕೆ ಪ್ರಜಾಪ್ರಭುತ್ವ ಒಂದು ಮಾದರಿಯನ್ನ 12ನೇ ಶತಮಾನದಲ್ಲಿ ಕೊಟ್ಟು ಪ್ರಜಾಪ್ರಭುತ್ವದ ಪಿತಾಮಹ ಅಂತರ್ಜಾತಿ ವಿವಾಹ ಮಾಡಿಸುವುದರ ಮೂಲಕ ಜಾತಿ ಮತಭೇದವನ್ನ ಬುಡ ಸಮೇತ ಕಿತ್ತು ಹಾಕಿದ ಕ್ರಾಂತಿಕಾರಿ ನಮ್ಮ ಈ ಬಸವಣ್ಣ. ಮಹಿಳೆಯರು ಪುರುಷರೊಂದಿಗೆ ಸಮಾನವಾಗಿ ಬದುಕನ್ನು ಕಟ್ಟಿಕೊಳ್ಳಲು ಪ್ರೋತ್ಸಾಹಿಸಿದ ಮಾತೃದೇವಿ ಜನಾಂದೋಲನ ಅಂದರೆ ಹೀಗಿರಬೇಕೆಂಬತಕ್ಕಂಥದ್ದನ್ನ ಜಗತ್ತಿಗೆ ತನ್ನ ನೇತೃತ್ವದ ಮೂಲಕ ವಚನ ಚಳವಳಿಯನ್ನು ನಡೆಸಿದ ಜನನಾಯಕ. ದಾರ್ಶನಿಕ ಮತ್ತು ಮಹಾನ್ ವ್ಯಕ್ತಿತ್ವದ ಹೆಸರಿನಲ್ಲಿ ವಾರ್ಷಿಕ ಪ್ರಶಸ್ತಿಯನ್ನು ಸ್ಥಾಪಿಸಿ ಅಂತಹ ಬಹುದೊಡ್ಡ ಗೌರವವನ್ನು ನನಗೆ ಮತ್ತು ಕನ್ನಡ ಮಾಧ್ಯಮದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಮಹಿಳಾ ಸಂಪಾದಕಿ ಎಂದು ಹೆಸರಾದ ಶರಣೆ ಶ್ರೀಮತಿ ಶೋಭಾ ಮಳವಳ್ಳಿಯವರೊಂದಿಗೆ ಹಂಚಿಕೊಳ್ತಾ ಇರ್ತಕ್ಕಂಥದ್ದು ನನಗೆ ತುಂಬ ಹೃದಯದ ಸಂತೋಷವನ್ನು ಉಂಟು ಮಾಡಿದೆ ಮತ್ತು ನನ್ನ ಜವಾಬ್ದಾರಿಯನ್ನು ಇನ್ನಷ್ಟು ಹೆಚ್ಚು ನಿರ್ವಹಣೆಗೆ ಇಚ್ಛೆಪಡ್ತೇನೆ ಮತ್ತು ಈ ಎಲ್ಲ ಕೋಆಪರೇಟಿವ್ನ ಎಲ್ಲ ಸದಸ್ಯರಿಗೆ ನಾನು ಆಭಾರಿಯಾಗಿದ್ದೇನೆ. ಬಂಧುಗಳೇ, ಇದು ಅಕ್ಕಮನೆ ಪೀಠ ತುಂಬಾ ಇದೆ, ಬಹಳಷ್ಟು ಸಮಯ ಶೋಭಕ್ಕ ಅವರು.
ಹೋಗ್ತಕ್ಕಂಥ ಸಮಯ ಆಗಿದೆ ಅಂತ ಅನ್ಕೊಂಡಿದ್ದೇನೆ.
ಊಟ ಮಾಡಿ ಹೋಗ್ತಾರೆ.
ಆದರೆ ಇವತ್ತಿನ ಮಾಧ್ಯಮ ಲೋಕ ಹೇಗಿದೆ ಅಂತಕ್ಕಂಥದ್ದು ತಾವೆಲ್ಲ ಗೊತ್ತಿದೆ. ಪ್ರಜಾಪ್ರಭುತ್ವದಲ್ಲಿ ನಾಲ್ಕನೇ ಅಂಗ ಅಂತ ಎನಿಸ್ಕೊಂಡಿರ್ತಕ್ಕಂಥ ಪತ್ರಿಕಾ ರಂಗ ಇವತ್ತು ಬಹಳಷ್ಟು ಸ್ಪರ್ಧಾತ್ಮಕವಾಗಿ ಶರವೇಗದಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಆ ತೆರೆ ಹಿಂದೆ ಬಹಳಷ್ಟು ಜನ ಕೆಲಸ ಮಾಡಿರ್ತಾರೆ, ತೆರೆ ಮುಂದೆ ನಮ್ಮಂಥವ್ರನ್ನು ಸಹ ತೋರಿಸ್ತಾರೆ, ತಪ್ಪಾದಾಗ ತಿದ್ದಿ ಹೇಳ್ತಾರೆ. ಇಂಥದ್ದೆಲ್ಲರ ಮಧ್ಯದಲ್ಲಿ ಒಂದು ಹೆಣ್ಣುಮಗಳು, ನಮ್ಮ ಮಂಡ್ಯ ಜಿಲ್ಲೆಯ ಹೆಣ್ಣುಮಗಳು, ಒಂದು ನ್ಯಾಷನಲ್ ಹಿಂದಿ ಚಾನೆಲ್ ಒಡೆತನ ಇರ್ತಕ್ಕಂಥವ್ರು ಇವತ್ತು ಬಂದು ಬೆಂಗಳೂರಿನಲ್ಲಿ ಅದರ ಸಂಪಾದಕತ್ವ ವಹಿಸಿಕೊಂಡು ಬಹಳಷ್ಟು ಚೆನ್ನಾಗಿ ಮೂಡಿ ಬರ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ. ಆದ್ರೆ ನನಗೇನಪ್ಪಾ ಅಂದ್ರೆ ಶೋಭಕ್ಕನ ಪ್ರಭುತ್ವ ನಾನು ಮೈಸೂರಿಂದ ನೋಡಿದ್ದೇನೆ. ವಿಜಯ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇದ್ದಾಗ ನಾವಿನ್ನು ಪ್ರೆಸ್ ನೋಟ್ ಇಟ್ಕೊಂಡು ಹೋಗಿ ಪತ್ರಿಕೆಗಳಲ್ಲಿ ಕೊಡ್ತಾ ಇದ್ದಾಗ ನೋಡಿದ್ದೇವೆ. ಬಹಳ ಮಾತೃ ಅಂತಃಕರಣ ವ್ಯಕ್ತಿತ್ವ, ಯಾವುದನ್ನು ಬೇಗ ಅದನ್ನು ತೀರ್ಮಾನ ತಗೊಳ್ತಾ ಇರ್ತಕ್ಕಂಥ ಇದು ಅದರ ಸಾಧಕ ಬಾಧಕಗಳನ್ನೆಲ್ಲ ಪರಿಶೀಲಿಸಿ ಸಮಾಜಕ್ಕೆ ಅದರಿಂದ ಯಾವುದೇ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಅದನ್ನು ಪ್ರಸ್ತುತಪಡ್ತಕ್ಕಂಥದ್ದನ್ನ ಚಾನೆಲ್ಗಳ ಉದ್ದೇಶವಾಗಿರ್ತದೆ. ಆ ನಿಟ್ಟಿನಲ್ಲಿ ಅವರಿಗೆ ಇವತ್ತು ಮಾಧ್ಯಮ, ಪತ್ರಿಕಾ ಮಾಧ್ಯಮ ಇವತ್ತು ಉದ್ಯಮ ಆಗ್ಬಿಟ್ಟಿದೆ. ಅದರ ಮಧ್ಯದಲ್ಲೇ ಪಾಪ ಅವರು ಜಾಹೀರಾತುಗಳನ್ನ ಇವೆಲ್ಲ ಜೊತೆಯಲ್ಲಿ ಹಲವು ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥವರನ್ನು ಗುರುತಿಸ್ತಕ್ಕಂಥದ್ದು, ಪ್ರೋತ್ಸಾಹಿಸ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಶೋಭಾ, ಅದಕ್ಕೆ ನಿಮಗೆ ವೈಯಕ್ತಿಕವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ, ಇವತ್ತೇನಾಗಿದೆ, ಸುದ್ದಿ ಚಾನೆಲ್ಗಳು ಇವತ್ತು ಯಾರೋ ಗಣ್ಯ ವ್ಯಕ್ತಿಗಳು ಸತ್ತೋದ್ರು ಅಂದ ತಕ್ಷಣ ನಮ್ಮದೇ ಚಾನೆಲ್ ಮೊದಲಿಗೆ ಅಂತಾರೆ. ಅದೆಷ್ಟು ಬಹಳ ನೋವಾಗ್ತದೆ. ದಯಮಾಡಿ ವಿಡಿಯೋ ಬರ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಆ ಥರದಲ್ಲಿ ಇನ್ನಷ್ಟು ಕಾರ್ಯಕ್ರಮಗಳು ನಿಮ್ಮಲ್ಲಿ ಬರಲಿ. ಸ್ಪರ್ಧೆಗೆ ಒಟ್ಟು ಸಮಾಜವನ್ನ ಬೇರೆ ದಿಕ್ಕಿನಲ್ಲಿ ಕೊಂಡೊಯ್ಯುವ ರೀತಿಯಲ್ಲಿ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮ ಚಾನೆಲ್ ಇನ್ನಷ್ಟು ಕೆಲಸ ಮಾಡ್ತದೆ. ಆ ಶಕ್ತಿ ಇದೆ. ನೀವು ಬರೀ ಕನ್ನಡ ಮಾಧ್ಯಮದ ಚಾನೆಲ್ ಗೆದ್ದಲ್ಲ, ಇಡೀ ದೇಶದ ಹೆಡ್ ಚಾನೆಲ್ ಆಗಿ ಉಳ್ಕೊಳ್ತೀರಿ. ಆ ಶಕ್ತಿ ನಿಮಗಿದೆ, ತಾಳ್ಮೆ ಇದೆ, ಸಹನೆ ಇದೆ, ಎಲ್ಲರ ಪ್ರೀತಿ ವಿಶ್ವಾಸ ಇದೆ. ಎಲ್ಲಕ್ಕಿಂತ ಹೆಚ್ಚಾಗಿ ವಿಶ್ವಗುರು ಬಸವಣ್ಣವರ ಆದರ್ಶವನ್ನು ಮೈಗೂಡಿಸಿಕೊಂಡವರು ನಿಮಗೆ ಆ ಶಕ್ತಿ ನೀಡಿ. ಬಸವಣ್ಣ, ಬುದ್ಧ, ಅಂಬೇಡ್ಕರ್, ಕುವೆಂಪು ಅವರ ಮಾರ್ಗದರ್ಶನ ಸದಾ ನಿಮ್ಮೆಲ್ಲರ ಮೇಲೆ, ನಿಮ್ಮೆಲ್ಲರ ಸಹಕಾರ ನಮ್ಮಂಥವ್ರ ಮೇಲೆ ಇರಲಿ ಅಂತ ಹೇಳಿ ವೇದಿಕೆಯಲ್ಲಿ ಕರೆದು ನನ್ನಂಥವರು ಎಕ್ಸಿತ ರಾಜಕಾರಣಿ ಸೋತಿರ್ತಕ್ಕಂಥ ಮನೇಲಿ ಇರ್ತಕ್ಕಂಥವ್ರಿಗೆ ಇಲ್ಲಪ್ಪ, ನೀವೇ ಎಲ್ಲ ಒಂದಷ್ಟು ಕೆಲಸ ಮಾಡಿದ್ದೀಯ, ಬರಬೇಕು ಅಂತಕ್ಕಂಥ ನನ್ನ ಕರೆದು ನನ್ನನ್ನು ಗೌರವಿಸಿ ಪ್ರಶಸ್ತಿಗೆ ಭಾಜನ ಮಾಡಿರ್ತಕ್ಕಂಥದ್ದು ನಿಮಗೆ ತುಂಬಾ ಸಂತೋಷ. ಅದು ನಮ್ಮ ತವರು ಜಿಲ್ಲೆಯಲ್ಲಿ, ಅದರಲ್ಲೂ ಮಳವಳ್ಳಿಯಲ್ಲಿ ಬಂದಿರತಕ್ಕಂಥದ್ದು ನನಗೆ ಉದಾಹರಣೆಯಾಗಿದೆ. ಇಲ್ಲಿರ್ತಕ್ಕಂಥವ್ರು ಬಹಳಷ್ಟು ಆಕ್ಟಿವ್ ಆಗಿ ಕೆಲಸ ಮಾಡ್ತಿದ್ದಾರೆ. ತೆರೆಮರೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಗುರುತಿಸ್ತಾರೆ. ಯಾಕಂದ್ರೆ ಇವತ್ತೆಲ್ಲ ರಾಜಕಾರಣದಲ್ಲಿ ಅಧಿಕಾರದಲ್ಲಿರ್ತಕ್ಕಂಥವ್ರು ಓಲೈಸ್ತಕ್ಕಂಥ ಸಂದರ್ಭದಲ್ಲಿ ಕುವೆಂಪು ನಗರದ ಕಟ್ಟ ಕಡೆಯ ಮೂಲೆಯಲ್ಲಿ ಸೋತಿರ್ತಕ್ಕಂಥ ನನಗೆ ಗುರುತಿಸಿ ಮತ್ತಷ್ಟು ಇಲ್ಲಪ್ಪ ಕೆಲಸ ಮಾಡಬೇಕು ಅಂತ ಎಚ್ಚರಿಕೆ ಜವಾಬ್ದಾರಿಯನ್ನು ಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಶಿರಸಾಷ್ಟಾಂಗವಾಗಿ ವಂದಿಸ್ತಾ ಇದ್ದೇನೆ.
ಮಂಡ್ಯ ಜಿಲ್ಲೆಯ ಕೆರಗೋಡು ಗ್ರಾಮದವರಾದ KV Mallesh ಅವರು ವೀರಭದ್ರಪ್ಪ ಸರ್ವಮಂಗಳಮ್ಮ ದಂಪತಿಯ 8ನೇ ಪುತ್ರ. ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದ ವೀರಭದ್ರಪ್ಪ ಅವರು ಮಕ್ಕಳನ್ನು ಅತ್ಯಂತ ಶಿಸ್ತಿನಿಂದ ಬೆಳೆಸಿದರು. ಅದೇ ಶಿಸ್ತನ್ನು ಇಂದಿಗೂ ಉಳಿಸಿಕೊಂಡಿರುವ ಶ್ರೀಯುತರು ಸಾರ್ವಜನಿಕ ಸೇವೆಗೆ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿರುವುದು ಗಮನಾರ್ಹ. ಮಂಡ್ಯದಲ್ಲಿ ಪಿಯುಸಿವರೆಗೆ ವಿದ್ಯಾಭ್ಯಾಸ ಮುಗಿಸಿದ ಸನ್ಮಾನಿತರು ನಂತರ ತಮ್ಮ ಕಾರ್ಯಕ್ಷೇತ್ರವನ್ನು ಮೈಸೂರು ನಗರಕ್ಕೆ ವಿಸ್ತರಿಸಿದರು. 2008ರಲ್ಲಿ ಜೆಡಿಎಸ್ ಪಕ್ಷದಿಂದ ಪ್ರಥಮ ಬಾರಿಗೆ ಮೈಸೂರು ಮಹಾನಗರ ಪಾಲಿಕೆ ಸದಸ್ಯರಾಗಿ ಆಯ್ಕೆಯಾಗುವ ಮೂಲಕ ರಾಜಕೀಯ ಜೀವನಕ್ಕೆ ತೆರೆದುಕೊಂಡರು. ತಮ್ಮ ಜನಸೇವಾ ಕಾರ್ಯಗಳನ್ನು ಸಮಾಜಮುಖಿ ಕೆಲಸಗಳಿಂದಲೇ ಮನೆ ಮಾತಾದ ಮಲ್ಲೇಶ್ ಅವರು ಎರಡನೇ ಬಾರಿಗೆ 2014ರಲ್ಲಿ ಮತ್ತೊಮ್ಮೆ ಪಾಲಿಕೆ ಸದಸ್ಯರಾಗಿ ಜಯಭೇರಿ ಬಾರಿಸಿದರು. ಅಷ್ಟೊತ್ತಿಗಾಗಲೇ ಮಂಡ್ಯದ ಗಂಡು ಮೈಸೂರಿನ ಮಗನಾಗಿ ಬಿಟ್ಟಿದ್ದರು. ಶ್ರೀಯುತರು ಸಮಾಜ ಸೇವೆ ಜನಬೆಂಬಲಕ್ಕೆ ಮನ್ನಣೆ ಎಂಬಂತೆ ಜೆಡಿಎಸ್ ಪಕ್ಷ ಮೈಸೂರಿನ ಕೆಆರ್ ಕ್ಷೇತ್ರದಿಂದ 2 ಬಾರಿ ವಿಧಾನಸಭೆಗೆ ಟಿಕೆಟ್ ನೀಡುವ ಮೂಲಕ ಸಾಮಾನ್ಯ ಕಾರ್ಯಕರ್ತರೊಬ್ಬರನ್ನು ಬೆಂಬಲಿಸುವ ಕೆಲಸ ಮಾಡಿತ್ತು. ಆ ಮೂಲಕ ಶ್ರೀಯುತರ ಸಮಾಜ ಸೇವೆಗೆ ಗರಿಮೆ ನೀಡಿತು. ಕಳೆದ 3 ದಶಕಗಳಿಂದಲೂ ಮೈಸೂರು ಮಂಡ್ಯ ನಗರದಲ್ಲಿ ಸಾಕಷ್ಟು ಸಮಾಜಮುಖಿ ಕಾರ್ಯಗಳನ್ನು ಕೈಗೊಂಡಿರುವ ಮಲ್ಲೇಶ್ ಅವರು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಯುವ ಪ್ರತಿಭೆಗಳನ್ನು ಪ್ರೋತ್ಸಾಹಿಸುವ ಕೆಲಸ ಮಾಡುತ್ತಿದ್ದಾರೆ. ಇದರ ಜೊತೆಗೆ ಪರಿಸರ ಜಾಗೃತಿ, ಸಮಾಜದ ವಿವಿಧ ಸ್ತರಗಳಲ್ಲಿ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದು ಅವರ ಕಾರ್ಯದಕ್ಷತೆಗೆ ಹಿಡಿದ ಕೈಗನ್ನಡಿಯಾಗಿದೆ. ಪ್ರಸ್ತುತ ಕಾಂಗ್ರೆಸ್ ಪಕ್ಷದಲ್ಲಿ ತಮ್ಮ ಸಮಾಜಮುಖಿ ಕೆಲಸಗಳನ್ನು ಮುಂದುವರಿಸುತ್ತಿದ್ದಾರೆ. ಶ್ರೀಯುತ ಸಮಾಜಮುಖಿ ಕೆಲಸಗಳನ್ನು ಗಮನಿಸಿ ನಮ್ಮ ಸಂಸ್ಥೆಯು ಇವತ್ತು ಶ್ರೀ ವಿಶ್ವಗುರು ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿರುವುದು ನಮ್ಮೆಲ್ಲರ ಹೆಮ್ಮೆಯ ಸರಿ ಎನಿಸುತ್ತದೆ.